ಬಾರವಾ ಮಗಳ, ಬಾರವಾ ಮಗಳ, ಸರ ಸರ ಬಾ, ಜಲ್ದಿ ಜಲ್ದಿ ಬಾ.
ಏನ ನಿಮ್ಮ ಮೌನ ಜಲ್ದಿ ಜಲ್ದಿ ಬಾ ಜಲ್ದಿ ಜಲ್ದಿ ಬಾ ಅಂತಂದ್ ಎಳ್ಕೊಂಡ್ ಬರಕತ್ತಿಯಲ್ಲ, ಏನೈತಿ ಕೆಲಸ ಅಂತೀನಿ.
ಅಲ್ಲ ನೀನ್ ಅವನ ಕೆಲ್ಸ ಅಂದ್ರೆ ನಿನ್ ಮದ್ವಿ ಮಾಡುದಿಲ್ಲ ಅಣ್ಣನ ಪಂಚಾಂಗ ಕೇಳಕ್ ಹೋಗ್ಬೇಕು. ಅಕ್ಕ ನಿನ್ ಗಂಡ ಹೆಂಗಿರಬೇಕು, ಅಕ್ಕ ನಿನ್ ಗಂಡ ಹೆಂಗಿರಬೇಕು, ಲಕ ಲಕ ಅಂತ ಹೊಳಿತಿರಬೇಕು, ನೀತಿ ಮಾತು ಕೇಳಬೇಕು, ಪ್ರೀತಿ ಮಾತು ಆಡಬೇಕು. ಓ ಓ ಅಕ್ಕ ನಿನ್ ಗಂಡ ಯಾರಿರಬೇಕು, ಶ್ರೀರಾಮಚಂದ್ರ ಆಗಿರಬೇಕು. ಅಲ್ಲ ಪಂಚಾಂಗ ಕೇಳಕ್ ಬೇ, ಪಂಚಾಂಗ ಕೇಳಕ್ ಹೋಗ್ಬೇಕೀಗ.
ಶ್ರೀರಾಮಚಂದ್ರ ಎಲ್ಲದ ನಾನು.
ನಿನ್ನ ವರ ಯಾವ ದಿಕ್ಕಿಗೆ ಐತಿ ಅದ್ ನೋಡಕ್ ಹೋಗೋದೈತಿ ಈಗ.
ಹೌದಾ, ಹೋಗಣ ನಡಿ.
ನಡಿ.
ಏ ಹುಡುಗಿ ನೀನು ಚಾಲು ಹೆಣ್ಣು, ನಿನ್ನು ಬೆಕ್ಕಿನ ಕಣ್ಣು, ಇನ್ನು ಮುದ ಇಲ್ಲ ಹಾಲು ಜೇನು, ನೀನು ಮಾಗಿದ ಹಣ್ಣು, ಹಲ್ಲು ನೀನು ದಾಳಂಬರಿ ಕಾಳ, ನಗಿ ನಿನ್ನ ಮುತ್ತಿನ ಹಾರ, ನಡುಗಿನಿಂದ ಬಾಲು ಜೋರ, ಬಂದಂಗ ಮಾರುತಿ ಕಾರ. ಏ ಹುಡುಗಿ ಏನ್ ಪಾಮವ್ವ ಮುಂಜಾನೆ ಮುಂಜಾನೆ ನಾವ್ ಅಪ್ಪ ಮಗಳ ಕೂಡಿ ಮಠದ ಹಾದಿ ಹಿಡ್ಕೊಂಡ್ ಹೊಂಟಿರಲ್ಲ ಯಾಕ?
ಅವನವನ ನೆನ್ಸೋದ್ರೊಳಗ ಮಗ ಕನಿಷ್ಠ ಬಂದಂಗ ಬಂದ್ ನೋಡು. ಏ ಕೃಷ್ಣ ಮಗನ, ನೀ ಯಾಕೋ ಈ ದಾರಿಗೆ ಹೊಂಟಿದಿ? ಎಲ್ಲಿ ಹೊಂಟಿದೀನಿ ಈಗ?
ಏ ಮಾಮ, ನಾನು ಯಾವ ದಿಕ್ಕಿನಾಗ ನನಗೆ ಹೆಣ್ಣ ಸಿಗತೈತೆ ಅಂತ ಹೇಳಿ ಸ್ವಾಮಿಗಳ ಕೆತ್ತ ಕೇಳಕ್ ಹೊಂಟೇನು ಮಮ್ಮ.
ಯಪ್ಪ, ಸ್ವಾಮಿಗಳು ಇಲ್ಲೇ ಬಂದ್ ಬಿಟ್ರ ಮೂರು ದಿಕ್ಕು ಇಲ್ಲೇ ಕೂಡ್ ಬಿಡ್ತೈತಿ. ಹೆಂಗಾದ್ರು ನಮಗೂ ವರ ಬೇಕು, ಇವಂಗೂ ಕನ್ಯಾ ಬೇಕು.
ಹಡಿ.
ಏ ಅದೇ ಹಂಗ ಸಿಗ್ತದ? ನವನಿಂದ ಅವನ ದಿಕ್ಕ ಬೇರೆ ಅದ, ನಮ್ದು ದಿಕ್ಕ ಬೇರೆ ಅದ, ಎಲ್ಲ ಇಲ್ಲೇ ಹೆಂಗ್ ಕೂಡ್ತಾವ?
ಏ ಮಾಮ, ಏನ್ ಮಾತಾಡ್ತೀಯ? ಒಮ್ಮೆ ನನ್ನ ಈಕಿನ ಡಿಕ್ಕಿ ಹೊಡಿಸಿ ನೋಡ, ಎರಡು ಕೂಡಿ ಕೂಡಲ್ ಸಂಗಮ ಆಗ್ಬಿಡ್ತಾವ.
ಅಂದ್ರೆ ಏನು ಮಗನ, ಆಕಿನ ಕೊಟ್ಟು ನಿನ್ ಕೂಡ ಮದ್ವಿ ಮಾಡ್ಬೇಕಂತ ಹೇಳ್ದಿಯೇನ್?
ಯಾಕೆ ಮಾಡಬಾರ್ದು? ನನಗೇನು ಕಡಿಮೆ ಐತಿ ಹೇಳ? ಕಣ್ಣೆಲ್ಲೋ ಕಾಲೆಲ್ಲೋ ಎಲ್ಲ ಸುದ್ದದ ಓ ಮಾಮ, ನಾ ಯಾಕೆ ಈಕಿನ ಮದುವೆ ಆಗ್ಬಾರ್ದು?
ಮಾವ, ಏ ಮಗನ, ಮಾವ ತನ್ನದ ನಂಗ ಮಾವನಕ ಅಕ್ಕಿ ಕೊಡೋ ನಂಗ ಮದ್ವಿ ಮಾಡಿ ಕೊಡಕ ಏನೈತಿ ಮಗನ ನಿನ್ನ ಹೆಸರ್ಲೆ?
ಅಲ್ಲ, ತಿರುಗಿ ಮಿರುಗಿ ನನ್ನ ಹೆಸರ್ಲಿ ಕೇ ಹೇಳ್ತಿ, ಈಕೆ ಹೆಸರ್ಲಿ ಯಾರಿಗೆ ಹೇಳೋನು?
ಹಲೋ, ಈಕಿ ಹೆಸರ್ಲೆ ಒಂದ್ ದೊಡ್ಡದಂತ ಆರ್ ಸಿ ಸಿ ಬಿಲ್ಡಿಂಗ್ ಐತಿ.
ಹ್ಮ್, ಅದಕ್ಕಿನ್ನು ಬಾಗ್ಲ ಕುಂದರ್ಸಿಲ್ಲ.
ಇರಲಿ ಹಂಗೆ ಬಂದಾರಲ್ಲ ಹೋಗಿ ಬರ್ಲಿ.
ಏ ನೀನ ಏ ನೀನ್ ಅವನಿಂದ ಅಲ್ಲ, ಒಂದ್ ಮುಹೂರ್ತ ನೋಡಿ ಬಾಗಲ ಕುಂಡು ಸಲಾಗಿ ಗಪ್ ಹುದ್ದನ್ನ ಅಲ್ಲಿ ತಕ ಬಾಗಿಲಿಗೆ ಒಂದ್ ಪಡದ ಎಳ್ದು ಬಿಟ್ಟಿಲ್ಲ.
ಪರ್ದಾರ ಯಾಕೆ ಹೇಳ್ತಿ? ಅದನ್ನು ಖಾಲಿ ಬಿಟ್ಬಿಡ್ಲ ಕಂಡ.
ಏ ಮಗನ, ಖಾಲಿ ಬೇಡಕ ಮಗನ, ನನ್ನ ಮಗಳ ಮನಿ ಮನಿ ಅಂದ್ರೆ ಘೋಡಕ್ ಹೊಪ್ಪಿತ್ತಿದ್ರು ಮಗನ.
ಯಾರ ಬರಕ ಬಂದ್ ಹೋಗಕ.
ಅದಕ್ಕ ಅದಕ್ಕ ಕರೆಂಟ್ ಮೊದ್ಲ ಹಾಕಿದ ಮ್ಯಾಲೆ ಬಾಗ್ಲ ಕುಂದ್ರಸ್ತೀವಿ.
ಬಾಳ ಚಲೋ ಆತ್ ಬಿಡ. ಯಾಕಂದ್ರ ಅಷ್ಟ್ ದೊಡ್ಡ ಮನ್ಯಾಗ ಕರೆಂಟ್ ಇದ್ರ ನೀವು ಎದ್ದು ಕಾಣಿಸ್ಬೇಕಲ್ಲ, ಮತ್ತ ಹೊಸ ಮನಿಗ್ ಕರೆಂಟ್ ಹಾಕಬೇಕು ಅಂದ್ರ ನಮ್ಮ ಮನಿ ಚಂದ ಕಾಣ್ತದ.
ಹ್ಮ್ ಅದಕ್ಕ ಕರೆಂಟ್ ಹಾಕಿದ ಮ್ಯಾಲೆ ಕುಂದ್ರಸ್ತೀವಿ. ಯಪ್ಪ ಐತಲ್ಲ, ಕರೆಂಟ್ ಹೊಡೆದ್ರ ಮೈ ಜುಮ್ ಆಕೇತಂತ.
ಹಾ ಹೇಳ.
ಹೌದೇನು?
ಏ ನಿನ್ನವನಿಂದ ಸುಮ್ನೆರ ನಿನ್ನವನಿಂದ.
ನೀ ಸುಮ್ಮ ಚತ್ತಕ ಬೆಳ್ತಕ ಹೇಳ್ಕೊತ್ಕೊಂಡ್ಬೇಡ, ಒಮ್ಮೆ ಕೈಯಾಗ ಹಿಡಿ ಹೊಡ್ಸ್ಕೊಂಡ್ ನೋಡ, ಅವಾಗ ಕರೆಂಟ್ ಪವರ್ ಏನೋ ಅನ್ನೋದು ಗೊತ್ತಾಯ್ತೈತಿ. ಗೊತ್ತಾಯ್ತು.
ಎಲ್ಲೈತಿ ಕರೆಂಟ್ ತೋರ್ಸ್ ನೋಡಿ ಹಿಡ್ದಾ ಬಿಡ್ತೀನಿ.
ಏ ಬರಲ್ಲ ನಾವು ಇಲ್ಲ. ಅವ್ ಅವ್ ಹೊಡಿತ ಅಂತ ನೀ ಹೊಡ್ಸ್ಕೋತಿ ಅಂತ ನಿನ್ನ ಅವನ ನಾಚಿಕೆ ಬರಲ್ಲ ಮಗನ. ಅಲ್ಲ ನೀ ಹಿಂಗ ನೀ ಕರೆ ಸಿಕ್ ಸಿಕ್ಕವ್ರ ಕಡೆ ಕರೆಂಟ್ ಹೊಡ್ಸ್ಕೊಂಡಿ ಅಂದ್ರೆ ಶಾರ್ಟ್ ಹೊಡ್ಕೊಂಡ್ ಸತ್ಯ ಅಂದ್ರೆ ನಿನ್ನ ಅವನಿಂದ ಎಂಟ ಕಾಲದ ಹೆಲಿಕಾಪ್ಟರ್ದ ನಿಂಗೆ ಒಯ್ಯಕ ಬರ್ತೈತಿ. ಅವಾಗ ನಿನ್ ಹಿಂದ್ ನಿನ್ನ ಮುಂದೆ ಕೂತ್ ಹೊಯ್ಕುಲೇನ ಅವಂದೇನ್ ಹೋಗ್ತಿದ್ ಮಗನ ಗಂಟ.
ಇದೇನೋ ಮಾಮ ನಿಶಿಗಿತಿ ನಾನು ನೋಡಿ ಎಂಟು ಕಾಲು ಹೆಲಿಕಾಪ್ಟರ್ ಅದು ಎಂತದ ಮಾಮ.
ಸಮಾಧಾನ ಮಾಡ್ಕೋ. ನಮ್ಮಪ್ಪ ಸತ್ ಮ್ಯಾಲೆ ನೀನ್ ಒಬ್ಬವ, ಇನ್ ಏಳು ಜನ ಮುಂದೆ ಬರ್ತಾರ, ಎತ್ಕೊಂಡು ಹೋಗೋ ಮುಂದೆ ಕಾಣಿಸ್ತತಿ ಹೆಲಿಕಾಪ್ಟರ್.
ಏ ಮಾಮ, ಹಂಗಾದ್ರೆ ಯಾವಾಗ ಸಾಯ್ತಿ ಹೇಳಿ, ನಾ ಹೆಲಿಕಾಪ್ಟರ್ ನೋಡಬೇಕು.
ಏ ಏ ಮಗನ ನಾಯಕ್ ಸಳ್ಳೆ ಮಗನ, ಏ ಚಪ್ರೇಶಿ ನನ್ನ ಮಗನ ನಾಯಕ್ ಸೈಬೇಕೋ ಮಗನ. ಏ ಕೃಷ್ಣ, ಏ ರಾಧವ ನೀ ಈ ಕಡೆ ಬಾ, ಈ ಕಡೆ ಅವನ ಹತ್ತಕ ಹೋಗ್ಬೇಕು, ನನ್ನ ನನ್ನ ಹತ್ತಕ ಬನ್ನಿ.
ಹಾ
ಹಾ ಹೇಳ ರಾಧವ, ಈಗ ನೀ ಸರ್ಕೆ ಸರ್ಕೆ ಹೇಳಕ್ ಹೋಗ್ಬೇಡಿ.
ಹಾ
ನೀ. ನೀ ಏನ್ ಗಳಿಸಿದೆ ಅಂತ ಮೊದ್ಲು ನನಗೆ ಹೇಳು.
ಈ ಕೇಸರ್ಲಿ ಏನೈತಿ?
ಹೇಳ,
ಹಾ
ಹಾ ಹೇಳ.
ನನ್ನ ಹೆಸರೊಳ ಬಿಲ್ಡಿಂಗ್ ಇರೋದಂತ್ರು ನಿನಗ್ ಗೊತ್ತೈತಿ.
ಐತಿ, ನಾ ಹೇಳ ಅವಾಗಿಂದ ಕೇಳ್ಕೊತ ಬರೋದು. ಅದ್ರಾಗ ಅದ್ರಾಗ ನಿಂದ ಆಸ್ತಿ ಎಟ್ ಮತ್ತೆ ಅದ್ ಬೇಕಲ್ಲ.
ನನ್ನ ಹೆಸರಿನಾಗ ಮೂರ್ ಎಕರೆ ಭೂಮಿ ಐತಿ.
ಮೂರ್ ಎಕರೆ ಐತಿ, ಎಲ್ಲೈತಿ?
ಏ ಮಗನ, ಭೂಮಿಯಲ್ಲಿ ಇರ್ತಿದ್ದೆ ಅಂದ್ರೆ ಏನ ಮಡ್ಡಾಗ ಇರ್ತಿದ್ದೋ ಮಗನ, ಅಡವ್ಯಾಗ ಐತಿ ಆಕೆ ಜಮೀನ್ ಕರ್ರ ಜಂಬ ಐತಿ ಮಗನ. ಅಡವ್ಯಾಗಿದ್ರೆ ಮತ್ತೆ ಎಲ್ಲಿ ಇರ್ತಿದ್ ಜಮೀನ?
ಬರೋಬರ ಕರಿ ಕರಿ ಅಡಿವಿತ್ತಾರ ಹೆಚ್ಚು ಬೆಳಿತೈತಿ, ನಮಗ್ ಗೊತ್ತೈತಿ, ಇವ್ರಿಗೂ ಗೊತ್ತೈತಿ.
ಹ್ಮ್
ಆದ್ರ ಯಾವ ಸೀಮ್ಯಾಗ ಬರ್ತೈತಿ ಓ ಮಾಮ?
ಬಾಳ ಹೊಲದಾಗ ನೋಡ್ಕೊಂಡ್ ಬಂದಿ ಅನ್ನಂಗ ಆತ ನೀನು.
ಏ ಮಗ,
ನಿಮ್ಮ ಅಪ್ಪನ ಹೇಳಕತ್ತಲ್ಲ ಕರಿ ಐತಿ ಬೆಳಿತೈತಿ ನಾಯಿನ ಏನ್.
ಏ ಮಗನ, ಏ ಕೃಷ್ಣ, ಏ ಕೃಷ್ಣ ಮಗನ, ನನ್ನ ಮಗಳ ಅಡವಿ ಈ ನಾಗರ ಮುನ್ನಳ್ಳಿ ಕ್ರಾಸ್ ಇದಕ್ಕೆ ಹೋಯ್ತಿ. ಹಾ ಮತ್ ಕಬ್ಬೂರ್ ಕ್ರಾಸ್ ಬರೋಬ್ಬರ್ ಮೂರು ಮೂಲಿ ಮ್ಯಾಗ ಮೂರ್ ಎಕರ್ ಜಮೀನ್ ಐತಿ.
ಹಾ
ನಡಬಾರ್ಕ ಐತಿ ಅಂತ ಹೇಳ ಕರೆಕ್ಟ್ ಆಗಿ.
ಹಾ ಮೂರ್ ಎಕರ್ ಜಮೀನ ಬರೋಬ್ಬರ್ ಮೂರ್ ಎಕರ್ ಜಮೀನ್ ಇತ್ತದ ನಿಂಗ್ ಗೊತ್ತೈತೆ. ಇತ್ತಿತ್ಲಾಗ ಏನಾಗೈತಿ, ಹಿಡ್ಕಲ್ ಡ್ಯಾಮ್ದಾರ ನೀರ್ ಬಿಟ್ಟಿದಾರ. ಅವ ನೀರ್ ಬಿಡ ನಮ್ಮ ರಾಧವನ ಹೊಲದಾಗ ಸಣ್ಣದೊಂದು ಸಣ್ಣ ಕಿನಾಲ್ ಹೋಗಿತ್ತು.
ನೀರ್ ಪಾಸ್ ಆತಾವ ಅಂದಂಗ ಆಯ್ತು.
ಕಿನಾಲ್ ಹೋಗೋಣ ಈಚೆ ಕಡೆ ಒಂದ್ ಪಟ್ಟೆಗೈತಿ, ಈಚೆ ಕಡೆ ಒಂದ್ ಪಟ್ಟೆಗೈತಿ ಈಗ.
ಹಾ ಅದ ಕರೆಕ್ಟ್ ಐತಿ ಖರೆ ಮಾಮ. ಆ ಕಡೆ ಈ ಕಡೆ ಗದಲ್ದಾಗ
ನೀ ತಿಳ್ಕೊ ಅಣ್ಣ, ಏನಾರ ತಿಳ್ಕೊ ನಡಬಾರ್ಕ ಏನೈತೆ ಅಂತ. ಹಾ
ಪದ್ದಶಿರ್ ನೀರ್ ಉಣ್ತೈತೋ ಇಲ್ಲೋ ಕೇಳಕತ್ತೀನಿ ಮಾಮ.
ಅಲ್ಲ ಮಗನ, ನನ್ ರಾಧವನ ಹೊಲ.
ಪದ್ಧತಿ ಕಾವ್ಲ್ಯಾಗ ನೀರ ಬಿಟ್ಟಿಲ್ಲ, ಎಲ್ಲಿಂದ ಬರ್ಬೇಕು?
ಏ ಮಗನ, ಏ ಕೃಷ್ಣ, ನನ್ನ ರಾಧವನ ಮಗಳ ಮಗನ ಸಪಾಟ್ ಅಡಿವಿ ಐತಿ.
ಅದಕ್ಕ ಅದಕ್ಕ ಬೋರ್ ಹೊಡ್ಸೋಣ
ಬರೇ ಅಲ್ಲಿ ಹಿಡ್ಕಲ್ ಡ್ಯಾಮ್ದಾಗ ನೀರ್ ಬಿಟ್ರೆ ಅಂದ್ರ ಸಾಕ್, ನನ್ನ ಮಗಳ ಅಡವಿ ಪುಳುಕ್ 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 ಅಂತ ಸಫಾಯಿ ನೀರ್ ಆಡ್ತಿ.
ಬರ್ಬಿಟ್ಲಿ. ಹಂಗಾದ್ರೆ ಏನ್ ಬಿತ್ತಿರೋ ಮಾಮ ಹೊಲ್ದಾಗ? ಏನ್ ಖಾಲಿ ಹಂಗೈತಿ?
ಏನು ಮಾಡೋದು, ಬಿಸಿಲು ಬಾಳ ಐತಿ ಅಂತಂದು ಏನು ಬಿತ್ತಾ ಇಲ್ಲ. ಬಿಸಿಲು ಮಳಿ ಬಂದ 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 ಕರಕಿ ಬೆಳಾದ ಬಿಟ್ಟೈತಿ. ನೀನ ಹಸನ ಮಾಡ್ಕೊಂಡು ನೋಡ್ತಿ ಅಂದ್ರ ಬೇಕಾರ ಬಂದು ಒಂದ್ಸಲ ನಮ್ಮ ಹೊಲ ನೋಡು.
ಏ ಬಿಡೋ ಮಾಮ, ಅಟ್ಟ ಕರ್ಕಿ ಜಿಡ್ಡದಾಗ ಗುದ್ದಾಡಿ ಯಾವ ಹೋಗಾವ ಅವನ ಕರ್ಕಿ ಇತ್ರಾಗ ತಿರ್ಗಾಡಪ್ಪ ತಾನಾಗಿಲ್ಲಪ್ಪ.
ಏ ಮಗನ, ಆಕಿ ಹೊಲ್ದಾಗ ಕರಿಕಿ ಐತಿ ಅಂತ ನಿಂಗೆ ಗೊತ್ತಿದ್ನಿಲ್ಲ, ಹಂಗಂದ್ರೆ ನಮ್ಮ ಹೊಲ್ದಾಗ ನೀ ಕರ್ಕಿ ಹೊಲ್ದಾಗ ನೀ ಬರಕ ಹೋಗ್ಬೇಡ.
ಬರ್ಲಿಲ್ಲ ಅಂದ್ರೆ ಏನ್ ಮಾಡ್ಬೇಕಪ್ಪ ಅವ?
ಹಂಗಲ್ಲ ಕೃಷ್ಣ ಮಗನ, ಇಟ್ಟೆಲ್ಲ ನೀ ಹೇಳ್ತಿ, ನೀ ಏನ್ ಗಳಿಸಿದಿಲ್ಲ ಮಗನ, ನೀ ಏನ್ ಗಳಿಸಿದಿ?
ಆ
ಗಳಸಾಕ ಏನೈತಿ ಮಾಮ, ಸುಮ್ಮ ನಮ್ಮ ಅಪ್ಪ ಒಂದು ಮನಿ ಬಿಟ್ಟು ಹೋಗಿದ್ದ, ನೌಕರಿ ಚಲೋ ಐತ, ಇಲ್ಲ ನಾಟಕ ಕಂಪನ್ಯಾಗ ಕೆಲಸ ಮಾಡೋ ಪಳೆ ಬರ್ತಿತ್ತು ಮಾಮ.
ಹಾ ನಾಟಕ ಅಂದ್ರೆ ನೀ ನಾಟಕದಾಗ ಪಾತ್ರ ಮಾಡಿದಂಗ ಆತು.
ಏನ್ ಮಾಡ್ತೀಯ, ನಾಟಕ ಕಂಪನ್ಯಾಗ ಭಾಳ ಪಾತ್ರ ಮಾಡಿದಾನ, ಅದ್ರ ಎಲ್ಲವ ಚಪೆ ಹೇಳ್ಕೊಂಡು ಹೋಗಿದಾವ.
ಹಾ
ಅಬ್ಬಬ್ಬ, ಅಂತಂತ ದೊಡ್ಡ ದೊಡ್ಡ ಕಂಪನಿಯಾಗ ಕೆಲಸ ಮಾಡಿಯಾ?
ಹಿಂಗಾತು ರಾಧವ.
ಹಾ
ಈಗ ಅವ ನಾಟಕದಾಗ ಪಾತ್ರ ಮಾಡುವಂತ ಅಂತ ನಿಂದ ಅವನ್ ಕೂಡ ನಿಂದ ಮದ್ವಿ ಮಾಡಿ ನಾ ಕೊಟ್ಟನಂದ್ರೆ ನಿಂದ ಜಲ್ಮಂತೂ ಅಜ್ಜ ಬಸ್ ಸುದ್ದ ಆಗಂಗಿಲ್ಲ.
ಹಾ
ಸೀದಾ ಮನಿ ಹೇಳೋ ಕೈ ಕೃಷ್ಣ, ನಾವೇ ನಾಟಕದಾಗ ಪಾತ್ರ ಮಾಡಿ ಒಂದ್ ಕೇಳ್ತೇನ?
ಯಾವ್ದು ಹೇಳ.
ಹೃದಯ ಸಮುದ್ರ ಕಲಿಕಿ ಉಕ್ಕಿದ ದೇಶದ ಬೆಂಕಿ, ಹೃದಯ ಸಮುದ್ರ ಕಲಿಕಿ ಉಕ್ಕಿದ ದೇಶದ ಬೆಂಕಿ, ರೇಷಾದಿ ಜಾಲೆ ದರಗಿಳಿದು ದುಷ್ಟ ಸಂಹಾರಕ್ಕೆ ಸೃಷ್ಟ ಸಂಹಾರಕ್ಕೆ ಪ್ರಾಣ ಒತ್ತೆ ಇಟ್ಟು ಹೋರಾಡುವೆ.
ಅಪ್ಪ
ಬಿಟ್ಟು ದತ್ತೆ ಇಟ್ಟು ದಿಡ್ದು ದತ್ತೆ ಇಟ್ಟು ಅಶ್ವಮೇಧ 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 ಅಶ್ವಮೇಧ.
ಯಪ್ಪ, ಇಷ್ಟು ಚಂದ ನೀ
ಗಿರಿಶೃಂಗವೇ ನಿನ್ನ ಕಾಲ್ಗಳು, ಮಿಂಚು ಸಿಡಿಲು ನಿನ್ನ ವೇಗವು, ದುಬೆಯಲ್ಲಿ ಬೆರೆತು ಹೋದ, ದೇಹ ದೇಹದಲ್ಲಿ ಕರಗಿ ಹೋದ.
ದಿಕ್ಪಾಲ ಇಟ್ಟು ನಡೆಯುವುದತ್ತೆ ಇಟ್ಟು ಬಿಡಿದ ಅಶ್ವಮೇಧ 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 ಅಶ್ವಮೇಧ. ರಾಧವ ರಾಧವ ಸಾಕು, ನಾಟಕದ ಪಾತ್ರ ನೋಡಿದಿ.
ಇಬ್ರು ಸೇರ್ ಕಟ್ಯಾಕತ್ತ ಬಿಟ್ಟಾರ. ಹಾ
ಈಗ ಇವ್ ದುಶ್ಯಾಸನಗತ್ಲೆ ಪಾತ್ರ ಮಾಡೋ ಜೊತೆ ಕಾಂತ ಅವ್ನ್ ಬೆನ್ನ ಹತ್ತಕ್ ಹೋಗ್ಬೇಡ್ನಿ, ಸಾಕು, ನಾ ಮುಂದೆ ಹೋಗ್ತಾನ, ನೀ ಜಲ್ದಿ ನಿನ್ ಮನಿಗೆ ಬಾ.
ಹಾ ಅದ್ ಎಲ್ಲಿ
ನಡಿಲ
ಬರ್ತಾಳೆ ಬರ್ತಾಳೆ ಬರ್ತಾಳ ಬರ್ತಾಳ
ದುಶ್ಯಾಸನ ಆಗೈತೆ ಅಪ್ಪ.
ನಡಿತಾನ, ನಾನ್ ಜಲ್ದಿ ಮುಗಿಸ್ಕೊಂಡ್ ಬಾ.
ಹ್ಮ್
ಬರ್ತಾಳ ಹೋ ಮಾಮ, ಯಾಕ ಜೀವನಕತ್ತಿ?
ಮಾವ.
ನಿಲ್ಲ, ಹಂಗ ಹೊಂಟೆ ಬಿಟ್ಟಿ. ಈಗ ನಮ್ಮಪ್ಪ ನಿನ್ ಕೊಟ್ಟು ಮದುವೆ ಮಾಡಂಗಿಲ್ಲ ಅಂತಾನ, ಏನ್ ಮಾಡೋದು?
ಅವನೇನ್ ಮಾಡ್ತಾವ ಹುಚ್ಚ, ಎಲ್ಲ ವಯಸ್ಸಾಗೈತಿ, ಎಲ್ಲ ಮರ್ಯಾಕತ್ತಾನ. ಹುಡುಗಿ ಯಾವಾಗ ಗೊತ್ತಾಗತ್ತ?
ಮತ್ತ ಈಗ ನಮ್ಮಪ್ಪ ನಾನ್ ನಿನ್ ಜೊತೆ ಮದುವೆ ಮಾಡ್ಕೊಳಕ್ ಒಪ್ಕೋಬೇಕಂದ್ರೆ ಏನ್ ಮಾಡ್ಬೇಕು?
ಏನ್ ಮಾಡ್ಬೇಕಂದ್ರ ಅಣ್ಣ ಹೇಳ್ತಾರ ಇಲ್ಲಿ.
ಹೌದಾ? ಹೇಳ್ರಿ ಬಾಸ.
ಏನ ಚಂದ ಐತಿ ನಿನ್ನ ಮೈಗುಣ, ಮೆಡಿ ಮಿಕ್ಸ ಹಚ್ಚಿ ಮೈ ತೊಳೆದಿನ, ಸೌಂದರ್ಯದಾಗ ನೀ ಬೆಂಕಿನ, ಸದ ಹೊಡಿತಿ ಬಾರಿಗನ ಸರಕಿನ, ಹುಡುಗರುನು ತಿಂಡಿಗೆ ಕರದೇನ. ಏನ ಚಂದ ಐತಿ ನಿನ್ನ ಮೈಗುಣ, ಮೆಡಿ ಮಿಕ್ಸ ಹಚ್ಚಿ ಮೈ ತೊಳೆದಿನ. ಏನ ಚಂದ ಐತಿ ನಿನ್ನ ಮೈಗುಣ, ಮೆಡಿ ಮಿಕ್ಸ ಹಚ್ಚಿ ಮೈ ತೊಳೆದಿನ. ಸೌಂದರ್ಯದಾಗ ನೀ ಬೆಂಕಿನ, ಸದ ಹೊಡಿತಿ ಬಾರಿಗನ ಸರಕಿನ, ಹುಡುಗರು ತಿಂಡಿಗೆ ಕರದಿನ. ಏನ ಚಂದ ಐತಿ ನಿನ್ನ ಮೈಗುಣ, ಮೆಡಿ ಮಿಕ್ಸ ಹಚ್ಚಿ ಮೈ ತೊಳೆದಿನ. ಹಸರನಿ ನೀನ ಮೆಚ್ಚಿಕೊಂಡ ನಿನ್ನ ಮಾಡು ನಿನ್ನ ಮನಸಾದನ, ಕರಿ ನಿಮ್ಮವನ ತಡಯ ಕೈನ ಕೆಳದಿನ ಕನ್ಯಾದನ. ಹಸರನಿ ನೀನ ಮೆಚ್ಚಿಕೊಂಡ ನಿನ್ನ ಮಾಡು ನಿನ್ನ ಮನಸಾದನ, ಕರಿ ನಿಮ್ಮವನ ತಡಯ ಕೈನ ಕೆಳದಿನ ಕನ್ಯಾದನ. ಫೆಬ್ರವರಿ ಹದಿನಾಲ್ಕು ಎಲ್ಲಿದ್ರೆ ಬರಬೇಕು ಲವರ್ಸೆ ಮಾಡಲಕ. ಏನ ಚಂದ ಏನ ಚಂದ ಏನ ಚಂದ ಐತಿ ನಿನ್ನ ಮೈಗುಣ, ಮಿಕ್ಸ ಹಚ್ಚಿ ಮೈ ತೊಳೆದಿನ.
ಹಲಗಲ್ಲ ಕೆಂಪ ಹೊಡೆಯತಾವ ಜಂಪ ಸತ್ತಿಗೊಂದು ಬಂದ ಇಂಚ. ಈ ಚಾಲುಕ್ಯರ ಪೀಸ ಅರಿ ನಿನ್ನ ಡ್ಯಾನ್ಸ ಕುಡಿರಂಗ ಟೈಗರ ಬೇಸ. ಹಲಗಲ್ಲ ಕೆಂಪ ಹೊಡೆಯತಾವ ಜಂಪ ಸತ್ತಿಗೊಂದು ಇಂಚ ಇಂಚ. ಈ ಚಾಲುಕ್ಯರ ಪೀಸ ಅರಿ ನಿನ್ನ ಡ್ಯಾನ್ಸ ಕುಡಿರಂಗ ಟೈಗರ ಬೇಸ. ನೀ ಬಾಳ ಹುಡುಗರಕಿ ನಾ ಬಾಳ ಮೋದರಿ, I love ಹೇಳ ಅಟಿ. ಏನ ಚಂದ ಏನ ಚಂದ ಏನ ಚಂದ ಐತಿ ನಿನ್ನ ಮೈಗುಣ, ಮಿಕ್ಸ ಹಚ್ಚಿ ಮೈ ತೊಳೆದಿನ. ಏನ ಚಂದ ಐತಿ ನಿನ್ನ ಮೈಗುಣ, ಮಿಕ್ಸ ಹಚ್ಚಿ ಮೈ ತೊಳೆದಿನ. ಸೌಂದರ್ಯದಾಗ ನೀ ಮೆಟ್ಟಿನ ಸದ್ದ ಹೊಡಿತಿ ಬಾರಿ ಗುಣ ಸರಕಿನ, ಹುಡುಗರು ತಿಂಡಿಗೆ ತರದಿನ.
ಮಾಮ, ಹಂಗಾರ ಏನ್ ಮಾಡ್ಬೇಕಂತ ಹೇಳಲೇ ಇಲ್ಲ.
ಮಾವನ ಹತ್ತಕ್ ಹೇಳ್ತಾನೆ ನಡಿ, ಅವ್ ಇನ್ನು ಒಟ್ಟ ಮಾತಾಡಂಗಿಲ್ಲ ಹಂಗ ಹೇಳ್ತಾನ.
ಒಳಗ್ ಹೇಳ್ತೀಯಾ?
ಒಟ್ಟ ವಿಚಾರ ಮಾಡ್ಬೇಡ.
ನಡಿ ಹಂಗಾರ ಹೋಗೋಣ. ಫೋನ್ ಕೊಟ್ಟಾನೋ, ಫೋನ್ ನಂಬರ್ ಕೊಟ್ಟಾನೋ, ಫೋನ್ ಕೊಟ್ಟಾನೋ, ಫೋನ್ ನಂಬರ್ ಕೊಟ್ಟಾನೋ, ಫೋನ್ ಕೊಟ್ಟಾನೋ, ಫೋನ್ ನಂಬರ್ ಕೊಟ್ಟಾನೋ, ಫೋನ್ ಕೊಟ್ಟಾನೋ, ಫೋನ್ ನಂಬರ್ ಕೊಟ್ಟಾನೋ. ನಮ್ಮ ನಾಟಕದ ಹುಡುಗ, ನಮ್ಮ ನಾಟಕದ ಹುಡುಗ, ನಮ್ಮ ನಾಟಕದ ಹುಡುಗ ಕಾಲಾಗೊಂದು ದಾರ ಕಟ್ಟಾನು, ನಮ್ಮ ನಾಟಕದ ಹುಡುಗ ಕಾಲಾಗೊಂದು ದಾರ ಕಟ್ಟಾನು. ಫೋನ್ ಕೊಟ್ಟಾನೋ, ಫೋನ್ ನಂಬರ್ ಕೊಟ್ಟಾನೋ, ಫೋನ್ ಕೊಟ್ಟಾನೋ, ಫೋನ್ ನಂಬರ್ ಕೊಟ್ಟಾನೋ. ನಮ್ಮ ನಾಟಕದ ಹುಡುಗ, ನಮ್ಮ ನಾಟಕದ ಹುಡುಗ, ನಮ್ಮ ನಾಟಕದ ಹುಡುಗ ಕಾಲಾಗೊಂದು ದಾರ ಕಟ್ಟಾನು, ನಮ್ಮ ನಾಟಕದ ಹುಡುಗ ಕಾಲಾಗೊಂದು ದಾರ ಕಟ್ಟಾನು. ನಾ ಇನ್ನು ಬರ್ಲ್ಯಾ?
ಹಾ ನಡೆ ನಡೆ.
ಟಾಟಾ.